ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ Team_inspiration ಮಂಗಳೂರು ಹಾಗೂ ಅಮೃತಸಂಜೀವಿನಿ ಜಂಟಿ ಸಹಭಾಗಿತ್ವದಲ್ಲಿ ಮಂಗಳೂರಿನ ರಥಬೀದಿಯಲ್ಲಿರುವಂತಹ ಮಹಿಳೆಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮ ನಡೆಯಿತು. ಬಂದರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮದನ್ ಅವರು ಗಿಡವನ್ನ ನೆಟ್ಟು ಈ ದಿನದ ಮಹತ್ವವನ್ನ ಮಕ್ಕಳಿಗೆ ತಿಳಿಸಿದ್ರು. ಇನ್ನು ವಿಶ್ವ ಪರಿಸರ ದಿನಾಚರಣೆ ಕೇವಲ ಒಂದು ದಿನಕ್ಕೆ ಮಾತ್ರ ಸೀಮಿತವಾಗಬಾರದು, ಇಡೀ ವಿಶ್ವವೇ ಹಸಿರುಮಯವಾಗಬೇಕು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಒಂದೊಂದು ಗಿಡ ನೆಡೋದಕ್ಕೆ ನಮ್ಮ ಕೊಡುಗೆಯನ್ನ ನೀಡಬೇಕಂತವರು ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಜೆಕೆ ಸಿಮೆಂಟ್ನ ಪ್ರೇಮನಾಥ್ ಶೆಣೈ, ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲೆ ಮುಖ್ಯ ಶಿಕ್ಷಕಿ ರಾಜೀವಿ ಕೆ, ಇನ್ನು Team_inspiration ತಂಡದ ಸದಸ್ಯರಾದಂತಹ ಕೆ ಆರ್ ಶೆಟ್ಟಿ, ಪ್ರಮೋದ್, ಸಾಹಿಲ್, ಶೈಲೇಶ್, ಕಾರ್ತಿಕ್, ರಕ್ಷಿತ್ ಮೊದಲಾದವರು ಉಪಸ್ಥಿತರಿದ್ದರು.
ಪರಿಸರವನ್ನು ಕಲುಷಿತಗೊಳಿಸಿ ಬಹಳ ಹದಗೆಡ್ತಾ ಇದೆ. ನಮ್ಮ ನಮ್ಮ ಬರೀ ನಮ್ಮ ಭಾರತ ಅಲ್ಲ, ಇಡೀ ಪ್ರಪಂಚನೇ ಇದರಲ್ಲಿ ನಲುಗ್ತಾ ಇದೆ. ಆ ಒಂದು ಇದರ ವಿಚಾರವಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಲ್ಲಿ ವಿಶ್ವಸಂಸ್ಥೆ ಒಂದು ವಿಶ್ವ ಪರಿಸರ ದಿನಾಚರಣೆ ಆಚರಿಸಬೇಕು ಅಂತ ಒಂದು ಅಂಗೀಕಾರವನ್ನು ಮಾಡ್ತದೆ. ಅದೇ ರೀತಿ ಈ ಸಲ.